ನಮಸ್ಕಾರ. ಇವತ್ತು ನಾವು ಭಾರತದ ಇತಿಹಾಸದ ಒಂದು ತುಂಬಾನೇ ನಿರ್ಣಾಯಕ ಘಟ್ಟದ ಬಗ್ಗೆ ಆಳವಾಗಿ ಚರ್ಚೆ ಮಾಡೋಣ. ಇದು ಕೇವಲ ಯುದ್ಧಗಳ ಕಥೆಯಲ್ಲ, ಬದಲಿಗೆ ಇಡೀ ಉಪಖಂಡವನ್ನೇ ಬದಲಾಯಿಸಿಬಿಟ್ಟ ರಾಜಕೀಯ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಪಲ್ಲಟಗಳ ಒಂದು ವಿಶ್ಲೇಷಣೆ. ಹಾಗಾದ್ರೆ ಬನ್ನಿ, ಈ ಐತಿಹಾಸಿಕ ಪಯಣವನ್ನ ಶುರು ಮಾಡೋಣ.
ಸರಿ, ಈ ಇಡೀ ವಿಷಯವನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಈ ಆರು ಹೆಜ್ಜೆಗಳನ್ನ ಒಂದೊಂದಾಗಿ ನೋಡೋಣ. ದಾಳಿಗಳ ನಿಜವಾದ ಅರ್ಥದಿಂದ ಹಿಡಿದು ಅವು ನಮ್ಮ ದೇಶದ ಮೇಲೆ ಬೀರಿದ ಪರಿಣಾಮಗಳವರೆಗೆ ಎಲ್ಲವನ್ನೂ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ಮೊಟ್ಟ ಮೊದಲನೇದಾಗಿ, ನಾವು ಬಳಸೋ ಪದಗಳ ಬಗ್ಗೆ ನಮಗೆ ಸ್ಪಷ್ಟತೆ ಇರಬೇಕು. ಇಸ್ಲಾಮಿಕ್ ಆಕ್ರಮಣಗಳು ಅಂದ ತಕ್ಷಣ ಮನಸ್ಸಿಗೆ ಏನ್ ಬರುತ್ತೆ? ಬನ್ನಿ, ಅದರ ನಿಜವಾದ ಅರ್ಥ ಏನು ಅಂತ ನೋಡೋಣ. ಯಾಕಂದ್ರೆ ಪದಗಳ ಅರ್ಥದಲ್ಲೇ ಇಡೀ ವಿಷಯದ ತಿರುಳು ಅಡಗಿರುತ್ತೆ.
ನೋಡಿ, ಇದನ್ನ ಕೇವಲ ಧರ್ಮಯುದ್ಧಗಳ ಸರಣಿ ಅಂತ ನೋಡಿದ್ರೆ ಅದು ಅರ್ಧ ಸತ್ಯ ಅಷ್ಟೇ. ನಿಜ ಹೇಳ್ಬೇಕಂದ್ರೆ ಇದು ಮಧ್ಯ ಏಷ್ಯಾದಲ್ಲಿ ನಡೀತಿದ್ದ ದೊಡ್ಡ ರಾಜಕೀಯ ಮತ್ತು ಆರ್ಥಿಕ ಬದಲಾವಣೆಗಳ ಒಂದು ಭಾಗವಾಗಿತ್ತು. ಅಂದ್ರೆ ಅರಬ್ಬರು, ತುರ್ಕರು, ಅಫ್ಘಾನರು ಇವರೆಲ್ಲ ತಮ್ಮ ಸಾಮ್ರಾಜ್ಯ ವಿಸ್ತರಿಸೋಕೆ ಭಾರತದ ಕಡೆ ನೋಡಿದ್ರು.
ಆ ಕಾಲದಲ್ಲಿ ಜಗತ್ತಿನಲ್ಲಿ ಏನಾಗ್ತಿತ್ತು ಅಂತ ನೋಡ್ದೆ ಗೊತ್ತಾಗುತ್ತೆ. ಏಳನೇ ಶತಮಾನದಲ್ಲಿ ಇಸ್ಲಾಂ ಒಂದು ಪ್ರಬಲ ಶಕ್ತಿಯಾಗಿ ಬೆಳೆಯುತ್ತಿತ್ತು. ಅದರ ವಿಸ್ತರಣೆ ಭಾರತದ ಗಡಿಯವರೆಗೂ ಬಂತು. ಆಮೇಲೆ ಹತ್ತನೇ ಶತಮಾನದಲ್ಲಿ ಮಧ್ಯ ಏಷ್ಯಾದ ತುರ್ಕಿ ಯೋಧರು ಇಸ್ಲಾಂಗೆ ಮತಾಂತರಗೊಂಡು ಒಂದು ಭಯಂಕರ ಮಿಲಿಟರಿ ಪವರ್ ಆದ್ರು. ಇಂಥ ಸಮಯದಲ್ಲಿ ಅಪಾರ ಸಂಪತ್ತಿದ್ದ, ಆದ್ರೆ ಗಡಿಗಳು ಅಷ್ಟು ಭದ್ರವಾಗಿಲ್ಲದ ಭಾರತ ಸಹಜವಾಗಿಯೇ ಅವರ ಕಣ್ಣಿಗೆ ಬಿತ್ತು.
ಸರಿ, ಹೊರಗಡೆ ಇಷ್ಟೆಲ್ಲ ಆಗ್ತಿತ್ತು. ಹಾಗಾದ್ರೆ ಭಾರತದ ಒಳಗಿನ ಪರಿಸ್ಥಿತಿ ಹೇಗಿತ್ತು? ನಾವು ಈ ದಾಳಿಗಳನ್ನ ಎದುರಿಸೋಕೆ ಸಿದ್ಧವಾಗಿದ್ವಾ ಅಥವಾ ನಮ್ಮದೇ ದೌರ್ಬಲ್ಯಗಳಿಂದ ಕುಸಿದ್ಬಿದ್ವಾ? ನೋಡೋಣ ಬನ್ನಿ.
ಉತ್ತರ ಭಾರತ ಅಂದ್ರೆ ಒಂದೇ ಸಾಮ್ರಾಜ್ಯ ಆಗಿರ್ಲಿಲ್ಲ. ಅದೊಂದು ರೀತಿ ಸಣ್ಣ ಸಣ್ಣ ರಜಪೂತ ರಾಜ್ಯಗಳ ಒಂದು ನೆಟ್ವರ್ಕ್. ಒಬ್ರಿಗೊಬ್ರು ಸದಾ ಜಗಳ ಆಡ್ತಿದ್ರು. ಒಂದು ಯೂನಿಫೈಡ್ ಆರ್ಮಿ ಅಂತ ಇರ್ಲೇ ಇಲ್ಲ. ನಮ್ಮ ಗಡಿಗಳನ್ನ, ಅದರಲ್ಲೂ ಮುಖ್ಯವಾಗಿ ಖೈಬರ್ ಕಣಿವೆಯನ್ನ ಕಾಯೋಕೆ ಅಂತ ಪರ್ಮನೆಂಟ್ ಸೈನ್ಯನೂ ಇರ್ಲಿಲ್ಲ. ಇದು ಆಕ್ರಮಣಕಾರಿಗರಿಗೆ ಒಂದ್ ರೀತಿ ಓಪನ್ ಇನ್ವಿಟೇಷನ್ ಕೊಟ್ಟ ಹಾಗೆ ಇತ್ತು. ನೋಡಿ, ಈ ಮಾತು ಇಡೀ ಪರಿಸ್ಥಿತಿಯನ್ನ ಒಂದೇ ವಾಕ್ಯದಲ್ಲಿ ಹಿಡಿದಿಡುತ್ತೆ. ಭಾರತದ ಸೋಲಿಗೆ ಮೂಲ ಕಾರಣ ಹೊರಗಿನವರ ಬಲಕ್ಕಿಂತ ಹೆಚ್ಚಾಗಿ ನಮ್ಮೊಳಗಿನ ಒಗ್ಗಟ್ಟಿನ ಕೊರತೆ ಮತ್ತು ರಾಜಕೀಯ ವಿಭಜನೆ. ಈಗ ಬರೋಣ ಮೊದಲ ಮತ್ತು ಬಹುಶಃ ಎಲ್ಲರಿಗೂ ಗೊತ್ತಿರೋ ಆಕ್ರಮಣಕಾರನ ಕಥೆಗೆ, ಮಹಮೂದ್ ಘಜ್ನಿ. ಅವನ ಉದ್ದೇಶ ಮಾತ್ರ ಸಂಪೂರ್ಣವಾಗಿ ಬೇರೆಯೇ ಇತ್ತು. ಹದಿನೇಳು. ಜಸ್ಟ್ ಯೋಚನೆ ಮಾಡಿ, ಕೇವಲ ಇಪ್ಪತ್ತೇಳು ವರ್ಷದಲ್ಲಿ ಬರೋಬ್ಬರಿ ಹದಿನೇಳು ಸಾರಿ ದಾಳಿ. ಈ ಒಂದೇ ಒಂದು ನಂಬರ್ ಸಾಕು ಅವನ ದಾಳಿಯ ತೀವ್ರತೆ ಎಷ್ಟಿತ್ತು ಅಂತ ಅರ್ಥ ಮಾಡ್ಕೊಳ್ಳೋಕೆ. ಆದರೆ ಯಾಕೆ ಯಾಕೆ ಇಷ್ಟೊಂದು ಸಾರಿ ದಾಳಿ ಮಾಡ್ತಿದ್ದ?
ಇಲ್ಲೇ ಇದೆ ನೋಡಿ ಇಂಟ್ರೆಸ್ಟಿಂಗ್ ಪಾಯಿಂಟ್. ಘಜ್ನಿಗೆ ಭಾರತದಲ್ಲಿ ಸಾಮ್ರಾಜ್ಯ ಕಟ್ಟೋ ಆಸೆಯೇ ಇರ್ಲಿಲ್ಲ. ಅವನ ಗುರಿ ಒಂದೇ, ಲೂಟಿ. ಇಲ್ಲಿನ ಸಂಪತ್ತನ್ನ ದೋಚಿ ತನ್ನ ಮಧ್ಯ ಏಷ್ಯಾದ ಸಾಮ್ರಾಜ್ಯವನ್ನ, ತನ್ನ ಸೈನ್ಯವನ್ನ ಬಲಪಡಿಸ್ಬೇಕಿತ್ತು. ಅದಕ್ಕೆ ಸೋಮನಾಥದಂಥ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡ್ತಿದ್ದ. ಯಾಕಂದ್ರೆ ಆ ಕಾಲದಲ್ಲಿ ದೇವಸ್ಥಾನಗಳೇ ದೊಡ್ಡ ದೊಡ್ಡ ಬ್ಯಾಂಕ್ಗಳಾಗಿದ್ವು. ಪ್ರಖ್ಯಾತ ಇತಿಹಾಸಕಾರರಾದ ಸತೀಶ್ ಚಂದ್ರ ಹೇಳೋ ಹಾಗೆ, ಮಹಮೂದ್ ದಾಳಿ ಮಾಡಿದ್ದು ಸಂಪತ್ತಿನ ಮೇಲೆ, ಧರ್ಮದ ಮೇಲಲ್ಲ. ಈ ಮಾತು ಅವನ ಆರ್ಥಿಕ ಉದ್ದೇಶವನ್ನ ಸ್ಪಷ್ಟವಾಗಿ ಎತ್ತಿ ತೋರಿಸುತ್ತೆ. ಆದರೆ ಗಜ್ನಿಯ ನಂತರ ಬಂದವನು ಆಟದ ನಿಯಮಗಳನ್ನೇ ಬದಲಾಯಿಸಿದ. ಲೂಟಿಯಿಂದ ಸಾಮ್ರಾಜ್ಯ ಸ್ಥಾಪನೆಯತ್ತ ಇಡೀ ಕಥೆ ಒಂದು ದೊಡ್ಡ ಟರ್ನ್ ತಗೊಳ್ಳುತ್ತೆ. ಆ ವ್ಯಕ್ತಿಯೇ Muhammad Ghori. ಇವರಿಬ್ಬರ ನಡುವೆ ಇರೋ ವ್ಯತ್ಯಾಸ ತುಂಬಾ ದೊಡ್ಡದು. ಘಜ್ನಿ ಲೂಟಿ ಮಾಡಿ ವಾಪಸ್ ಹೋಗ್ತಿದ್ದ, ಆದ್ರೆ ಘೋರಿ ಇಲ್ಲೇ ಉಳಿದುಕೊಂಡು ಆಳ್ಬೇಕು ಅಂತ ಬಂದ. ಒಬ್ಬನ್ ಗುರಿ ದುಡ್ಡು, ಇನ್ನೊಬ್ಬನ್ ಗುರಿ ರಾಜ್ಯ. ಈ ಒಂದು ಬದಲಾವಣೆ ಭಾರತದ ಇತಿಹಾಸದ ದಿಕ್ಕನ್ನೇ ಬದಲಾಯಿಸಿತು. ತರೈನ್ ಕದನಗಳು ಒಂದು ರೀತಿ ಟರ್ನಿಂಗ್ ಪಾಯಿಂಟ್. ಮೊದಲ ಯುದ್ಧದಲ್ಲಿ ನಮ್ಮ ಪೃಥ್ವಿರಾಜ್ ಚೌಹಾಣ್ ಘೋರಿಯನ್ನ ಸೋಲ್ಸಿ ಕಳಿಸ್ತಾರೆ. ಆದ್ರೆ ಘೋರಿ ಸುಮ್ನಾಗಲ್ಲ. ಒಂದೇ ವರ್ಷದಲ್ಲಿ ವಾಪಸ್ ಬರ್ತಾನೆ, ಈ ಸಾರಿ ಹೊಸ ಟ್ಯಾಕ್ಟಿಕ್ಸ್ ಜೊತೆ. ಅವನ ಹತ್ರ ಇದ್ದ ಕುದುರೆ ಸವಾರ ಬಿಲ್ಲುಗಾರರ ವೇಗದ ಮುಂದೆ ನಮ್ಮ ಸೈನ್ಯ ಸೋಲ್ಬೇಕಾಗತ್ತೆ. ಆ ಎರಡನೇ ತರೈನ್ ಕದನದ ಗೆಲುವು ಕೇವಲ ಒಂದು ಯುದ್ಧದ ಗೆಲುವಾಗಿರ್ಲಿಲ್ಲ, ಅದು ಉತ್ತರ ಭಾರತದ ಬಾಗಿಲನ್ನೇ ತೆರೆದುಬಿಡ್ತು. ಭಾರತದಲ್ಲಿ ಮೊದಲ ಬಾರಿಗೆ ಒಂದು ಶಾಶ್ವತ ಇಸ್ಲಾಮಿಕ್ ರಾಜ್ಯ, ಅಂದರೆ Delhi Sultanate ಸ್ಥಾಪನೆ ಆಗೋಕೆ ಕಾರಣವಾಯಿತು. ಸರಿ, ಇಲ್ಲಿಯವರೆಗೆ ಏನಾಯ್ತು ಅಂತ ನೋಡಿದ್ವಿ. ಈಗ ಸ್ವಲ್ಪ ಡೀಪಾಗಿ ಹೋಗಿ ಯಾಕೆ ಹೀಗಾಯ್ತು ಅಂತ ನೋಡೋಣ. ಭಾರತೀಯ ರಾಜ್ಯಗಳು ಯಾಕೆ ಸೋತ್ವು? ಇದರ ಹಿಂದಿನ ನಿಜವಾದ ಕಾರಣಗಳೇನು? ಇಷ್ಟೆಲ್ಲ ದೊಡ್ಡದೊಡ್ಡ ರಾಜ್ಯಗಳಿದ್ವು, ಶೂರ ರಾಜರಿದ್ರು, ಆದ್ರೂ ಯಾಕೆ ಈ ದಾಳಿಗಳು ಯಶಸ್ವಿಯಾದ್ವು? ಈ ಪ್ರಶ್ನೆಗೆ ಉತ್ತರ ಹುಡುಕೋಣ ಬನ್ನಿ. ಸಾಮಾನ್ಯವಾಗಿ ಎಲ್ಲರೂ ಅನ್ಕೊಳ್ಳೋದು ಇದು ಧಾರ್ಮಿಕ ಕಾರಣಗಳಿಂದ ಆಯ್ತು ಅಂತ. ಆದ್ರೆ ಅದು ಪೂರ್ತಿ ಸತ್ಯ ಅಲ್ಲ. ನಿಜವಾದ ಕಾರಣಗಳು ಹಲವು. ಮೊದಲನೇದು ರಾಜಕೀಯ ವಿಭಜನೆ. ರಜಪೂತ ರಾಜರಲ್ಲಿ ಒಗ್ಗಟ್ಟಿರ್ಲಿಲ್ಲ. ಎರಡನೇದು ನಮ್ಮ ಯುದ್ಧತಂತ್ರಗಳು. ತುರ್ಕರ ವೇಗದ ಕುದುರೆ ಸವಾರರ ಮುಂದೆ ನಮ್ಮ ಸ್ಥಿರವಾದ ಯುದ್ಧ ಶೈಲಿ ಕೆಲ್ಸ ಮಾಡ್ಲಿಲ್ಲ. ಅವರ ಮಿಲಿಟರಿ ಟ್ಯಾಕ್ಟಿಕ್ಸ್ ನಮ್ಮದಕ್ಕಿಂತ ತುಂಬಾ ಅಡ್ವಾನ್ಸ್ಡ್ ಆಗಿತ್ತು. ಸರಿ, ಈಗ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಈ ಎಲ್ಲ ಘಟನೆಗಳು ಭಾರತದ ಮೇಲೆ ಯಾವ ರೀತಿ ಪರಿಣಾಮ ಬೀರಿದವು, ಇದರ ಪರಂಪರೆ ಏನು ಮತ್ತು ಇತಿಹಾಸಕಾರರು ಈ ಬಗ್ಗೆ ಏನ್ ಹೇಳ್ತಾರೆ? ಇದರ ಪರಿಣಾಮಗಳು ದೂರಗಾಮಿಯಾಗಿದ್ವು. ಒಂದು ಹೊಸ ಇಂಡೋ ಇಸ್ಲಾಮಿಕ್ ಸಂಸ್ಕೃತಿಯೇ ಹುಟ್ಕೊಂಡಿತು. ಆಡಳಿತದಲ್ಲಿ ಇಖ್ತಾ ಸಿಸ್ಟಮ್ ಬಂತು. ವಾಸ್ತುಶಿಲ್ಪದಲ್ಲಿ ಗುಮ್ಮಟಗಳು, ಕಮಾನುಗಳು, ಮಿನಾರುಗಳು ನಮ್ಮ ದೇವಸ್ಥಾನಗಳ ಶೈಲಿಯ ಜೊತೆ ಬೆರೆತು ಹೋದ್ವು. ಇಡೀ ಉಪಖಂಡದ ಮುಖವೇ ಬದಲಾಯಿತು ಅಂತ ಹೇಳ್ಬೋದು.
ಇಲ್ಲಿ ಒಂದು ವಿಷಯ ನೆನಪಿಡಬೇಕು. ಇತಿಹಾಸ ಅಂದ್ರೆ ಒಂದೇ ಕಥೆ ಅಲ್ಲ, ಅದನ್ನ ಬೇರೆ ಬೇರೆ ದೃಷ್ಟಿಕೋನಗಳಿಂದ ನೋಡಬಹುದು. ಆರ್ ಸಿ ಮಜುಂದಾರರಂತಹ ಇತಿಹಾಸಕಾರರು ಇದನ್ನ ಸಂಘರ್ಷ ಅಂತ ನೋಡಿದ್ರೆ, ರೋಮಿಲಾ ಥಾಪರ್ ಅಥವಾ ಸತೀಶ್ ಚಂದ್ರರಂತಹವರು ಇದರ ಹಿಂದಿನ ಆರ್ಥಿಕ ಮತ್ತು ಸಾಮಾಜಿಕ ಕಾರಣಗಳನ್ನ ವಿಶ್ಲೇಷಿಸ್ತಾರೆ. ಅಂದ್ರೆ ಒಂದೇ ಘಟನೆಗೆ ಹಲವು ವ್ಯಾಖ್ಯಾನಗಳಿರ್ತವೆ.
ಹಾಗಾಗಿ ಕೊನೆಯದಾಗಿ ಹೇಳ್ಬೇಕಂದ್ರೆ, ಈ ಇಸ್ಲಾಮಿಕ್ ಆಕ್ರಮಣಗಳನ್ನ ಕೇವಲ ಒಂದು ವಿದೇಶಿ ದಾಳಿ ಅಂತ ನೋಡೋದು ಸರಿಯಲ್ಲ. ಬದಲಾಗಿ ಆಗಿನ ಭಾರತೀಯ ರಾಜಕೀಯ ವ್ಯವಸ್ಥೆಯಲ್ಲಿದ್ದ ದೌರ್ಬಲ್ಯಗಳನ್ನ ಅವು ಹೇಗೆ ಹೊರಗೆ ಹಾಕಿದ್ವು ಮತ್ತು ಭಾರತದಲ್ಲಿ ಒಂದು ಸಂಪೂರ್ಣ ಹೊಸ ರಾಜಕೀಯ ಸಂಸ್ಕೃತಿಗೆ ಹೇಗೆ ದಾರಿ ಮಾಡಿಕೊಟ್ಟುವು ಅಂತ ಅರ್ಥ ಮಾಡ್ಕೊಳ್ಳೋದೇ ಈ ವಿಶ್ಲೇಷಣೆಯ ನಿಜವಾದ ಉದ್ದೇಶ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.